ರುಕ್ಮಿಣಿ ನೀನು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿ ಹೀಗಿರುವಾಗ ನೀನು ನನ್ನ ಕಾಲಿ ಬೀಳೋಗ ಏನ್ ಮಾತು ಅಂತ ಇರ್ತೀನಿ ನಾನು ಈ ಜಿಲ್ಲೆಯ ಜಿಲ್ಲಾಧಿಕಾರಿನೇ ಆಗಿರಬಹುದು ಅದು ಮನೆಯ ಹೊರಗೆ ಇದು ನನ್ನ ಮನೆ ಇಲ್ಲಿ ನನಗೆ ಪತಿಯೇ ಪರಮೇಶ್ವರ್ ಪತಿಯ ಪಾದ ಸ್ಪರ್ಶ ಮಾಡಿದ ಕ್ಷಣ ನಾನೇನು ದಾಸಿ ಅಂದರ್ತ ಕಾರಣೀಕರ್ತರಿ ನೀವು ನನ್ನ ಪಾಲಿಗೆ ಆ ಗುಡಿಯಲ್ಲಿರುವ ದೇವರಿಗಿಂತಲೂ ನೀವು ಮಿಗಿಲು ಬಂಗಾರದಂತ ಗುಣಗಳ ನಿಮ್ಮನ್ನ ಮುತ್ತಿನಂತ ಮೈದನನ್ನ ಗುಡಿ ಎಂತಿರುವ ಈ ಮನೆಯನ್ನ ಪಡೆದಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯನೇ ಇದೆ ಬನ್ನಿ ಎಲ್ಲರೂ ಸೇರಿ ಟಿಫನ್ ತಿನ್ನೋರು